ಒಳಗಡೆ ಹೋಗ್ಬಿಡಕ ನೋಡ್ಕೊ ಮಾಡ್ಕೊಂಡು ಹೋಗ್ಬಿಡಕ.
ಏನಿಲ್ಲ, ಎಲ್ಲ ನಿಮ್ಮನ್ನೇ ಕೇಳ್ತಿದ್ರು, ಫೋನ್ ಎತ್ತಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ರು ಫ್ಯಾನ್ಗಳು.
ವಿಡಿಯೋ ಮಾಡ್ತಾರತ್ತ ಅಲ್ಲಿ ವಿಡಿಯೋ ಮಾಡ್ತಾ ಇದ್ರ ಫೋನ್ ಐತಲ್ಲ ಅಂತ.
ಹಾ ಹಾ ಹಾ
ಅಲ್ಲ, ನಾವು ಕೆಲಸ ಮಾಡ್ಬೇಕಾ ಫೋನಲ್ಲಿ ಮಾತಾಡ?
ಹಾ ಫೋನ್ ಎತ್ಬೇಕು, ಅದನ್ನೇ ಹೇಳ್ಬಿಡಿ ಹೇಳ್ಬಿಡಿ ಹೇಳ್ಬಿಡಿ.
ಅಲ್ಲ, ನಾವು ಕೆಲಸ ಮಾಡೋರು ಫೋನಲ್ಲೆಲ್ಲ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಲ್ಲ.
ಹಾ ಹಾ ಇಲ್ಲಿ ನೋಡಿ, ಇವ್ರು ಇನ್ನೂ ಜೋಶಲ್ಲ ಅವರೇ ತೋರಿಸ್ತಿರೋರು.
ಆಮೇಲೆ ಮುಂದಕ್ಕೆ ಇರೀರಿ, ಒಂದು ಇಂಟರ್ವ್ಯೂನೇ ಮಾಡ್ಬಿಡೋಣ.
ಅಷ್ಟೇ ಅಪ್ಪಾಜಿ.
ಹಾ ಆಯ್ತು ಆಯ್ತು, ಮಾಡಿಸಿ ಮಾಡಿ ಮಾಡಿ.
ನನ್ನ ಕವರ್ ಮಾಡಬಾರ್ದು, ಇವ್ರನ್ನ ಮಾತ್ರ.
ಆಯ್ತು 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 ಆಯ್ತು.
ಇಲ್ಲ ಇಲ್ಲ, ನಿಮ್ನ ಮಾತ್ರ, ನನ್ನ ಮಾಡ್ಬಿಡಿ ಇವ್ರನ್ನ.
ಹಾಂ ಆಯ್ತು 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 ಆಯ್ತು, ಕ್ಯಾಮ್ರಾ ಈ ಕಡೆನೇ ಇದೆ.
ರೆಡಿ. ಹೆಂಗ್ ನಡೀತಾ ಇದೆ ಪ್ರಿಪರೇಷನ್ಸ್ ದರ್ಶನ್ ಸರ್ ಅವ್ರ ಬರ್ಡೇಗೆ?
ನೀವೆಲ್ಲ ನೋಡಿದ್ರಲ್ವ ಮೇಡಮ್ ಅವರೇ, ಎಲ್ಲ ಕಡೆ ಹೋಗಿ
ಇನ್ನೂ ಹೋಗಿಲ್ಲ ಸರ್, ನಿಮ್ಮ ಬಾಯಲ್ಲಿ ಕೇಳೋಣ ಅಂತ ಡೈರೆಕ್ಟ್ ಇಲ್ಲೇ ಬಂದಿದ್ದೀನಿ.
ಎಷ್ಟು ನೀವು ಅಂದಾಜು ಎಷ್ಟು ಸಾವಿರ ಜನಕ್ಕೆ ಊಟ ರೆಡಿ ಮಾಡಿಸಿದ್ದೀರಾ?
ಒಂದು 35,000 ಜನ, 35,000 ಜನಕ್ಕೆ
ಹೌದಾ?
ಏನು ಸ್ಪೆಷಲಾಗಿ ಮಾಡಿಸ್ತಾ ಇದ್ದೀರಾ ಸರ್?
ಸ್ಪೆಷಲ್ಲಾಗಿ ಅಂದರೆ ಒಂದು ಟೊಮೊಟೊ ಬಾತು, ಮೊಸರನ್ನ, ಮತ್ತು ಒಂದು ಮೈಸೂರು ಪಾಕು, ಒಂದು ವಡೆ, ಮತ್ತು ವೆರೈಟಿ ಏನೋ ವೆಜಿಟೇಬಲ್ ಬಾತು, ಆ ಥರ ಒಂದೊಂದು ಟ್ರಿಪ್ಪಿಗೆ ಒಂದೊಂದು ಥರ ಮಾಡ್ತಾಯಿದ್ವಿ.
ಹಾಂ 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 ಹ್ಞೂ ಬೆಳಗ್ಗೆಗೆ ಅದು ಹಾಂ ನೈಟ್ಗೂ ಇದೆ.
ಬೆಳಿಗ್ಗೆಗೂ ಈಗ ನೈಟ್ಗೂ ಇದೆ. ಹಾಂ, ನೈಟ್ಗೂ ಇವಾಗ ಒಂದು 3-4 ಸಾವಿರ ಜನಕ್ಕೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ಜನ ಬಂದಂಗೆ ಬಂದಂಗೆ ಮಾಡ್ತಾ ಇರ್ತಾರೆ.
ಓಕೆ.
ಹ್ಞೂ ಹಾಂ, ಅದು 3 ಕಡೆ ಕೊಟ್ಟಿದ್ದೀವಿ.
ರಕ್ತದಾನ ಎಲ್ಲ ನಡೀತಾ ಇದೆಯಲ್ಲ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ?
ಒಂದು ಲಯನ್ಸ್ ಕ್ಲಬ್ವ್ರಿಗೂ ಒಬ್ಬೊಬ್ರಿಗೆ ಕೊಟ್ಟಿದ್ದೀವಿ, ಇನ್ನೊಬ್ರಿಗೆ SS hospital ಅಂತೇಳಿ.
ಹಾಂ ಹ್ಞೂ
ನಮಗೆ SS ಹಾಸ್ಪಿಟ್ಲವ್ರಿಗೆ ಯಾಕೆ ಕೊಟ್ಟಿದ್ದೀವಿ ಅಂದರೆ ಈ ಸತಿ ಕಂಪ್ಲೇಂಟ್ ಅಲ್ಲ, ಕಂಪ್ಲೇಂಟ್ ಅಲ್ಲ.
ಏನು ಕಂಪ್ಲೇಂಟ್ ಮಾಡ್ದಿರಲಿ ನಮಗೆ. ಹಾಂ
ಏನಂದರೆ ನಾವು ಯಾರಾದರೂ ತುಂಬ ಕಷ್ಟದಲ್ಲಿರೋರು ಬಂದು ಅಲ್ಲಿ ಅಡ್ಮಿಂಟ್ ಆಗಿದ್ದರೆ ನಾವು ಹೋಗಿ ಏನಾದರೂ ಕೇಳ್ಕೊಂಡ್ರೆ SS ಹಾಸ್ಪಿಟ್ಲವರು ನಮ್ಮ ಕಡೆಯಿಂದ ನಾವು ಹೇಳಿದ್ರೆ ಒಂದು ಸ್ವಲ್ಪ ಬಿಲ್ಲೆಲ್ಲ ಕಮ್ಮಿ ಮಾಡ್ತಾರೆ.
ಹಾಂ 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 ಓಕೆ.
ಈಗ ಒಂದು 6 ಲಕ್ಷ ಆಗಿದರೆ ಒಂದು 75,000 80,000 ಹಂಗೆ ಕಮ್ಮಿ ಮಾಡ್ತಾರೆ.
ಹಾಂ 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 ಸೊ ಅದಕ್ಕೋಸ್ಕರ ಬ್ಲಡ್ ಡೊನೇಷನ್ ಇಲ್ಲೇ ಕೊಡ್ತಾ ಇದ್ದೀವಿ.
ಹಾಗೆ ಹಾಂ, ಒಂದು 10, 15, 15% 20 ಡೊನೇಷನ್ ಅಂತೇಳಿ ನಾವೇನು ಇಲ್ಲಿ ದುಡ್ಡು ತೊಗೊಂತ ಇಲ್ಲ ಅವ್ರ ಹತ್ರ, ನಮಗೆ ಹೆಲ್ಪ್ ಮಾಡ್ತಾರಲ್ಲ ಅಂತೇಳಿ ನಾವು ಅದಕ್ಕೆ ಅವ್ರಿಗೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ Okay sir, okay.
Non veg ಎಲ್ಲ ಇಲ್ಲ?
ಹಾಂ ಅಲ್ಲ, ಲಾಸ್ಟ್ ಇತ್ತಲ್ವಾ ನಾನ್ ವೆಜ್ಜು?
ನಾನ್ ವೆಜ್ ಎಲ್ಲ ಓನ್ಲಿ ವೆಜಿಟೇರಿಯನ್.
ನಾನ್ ವೆಜ್ ಇತ್ತಲ್ವಾ ಲಾಸ್ಟ್ ಟೈಮು?
ಇಲ್ಲಿ ನಾನ್ ವೆಜ್ಜು ನಮ್ಮ ವಿನ್ನಿ
ಇಡ್ಕೊಳ್ಳಿ.
ಇಲ್ಲ, ಅದೆಲ್ಲ ಅನ್ನ ನಾವು ನಿಮಗೆ ಮಾತ್ರ.
ಹಾಂ ಹೋಗ್ಲಿ ಬಿಡಿ ಸಾಕು, ಮೀಟಿಂಗ ಎಲ್ಲರೂ ಇಲ್ಲಿ.
ಇಲ್ಲಿ ಅಡುಗೆದು, ಅಲ್ಲಿ ಊಟದ್ದು.
ಹಾಂ
ಒಂದ್ಸರಿ ನೀವು ಬನ್ನಿ, ಈಚೆ ಬಂದು ತೋರಿಸ್ಬಿಟ್ರೆ ಪಾಪ ಅವ್ರು ಖುಷಿ ಆಗುತ್ತೆ.
ಓಕೆ.
ಬನ್ನಿ, ಇದು ನೋಡಿ, ಇದು
ನೀವು ನಿಮ್ಗೆ ನಿಮ್ಮ ಕೈಲಿ ಎಕ್ಸಸೈಸ್ ಮಾಡಿಸ್ತವ್ರು ಸರಿಯಾಗಿ.
ಬನ್ನಿ,
ಸರ್, ಇದು ಬಂದವ್ರಿಗೆಲ್ಲ ನೀರು ಕೊಡಕ್ಕ ಬಾಟಲ್ಲು?
ನೀರು ಮತ್ತೆ ಅಡುಗೆ ಸಾಮಾನೆಲ್ಲ ಇಟ್ಕೊಂಡಿದ್ದೀವಿ ಮೇಡಮ್.
ಹೌದಾ?
ಹಾಂ, ಶೋರೂಮು
ಓಕೆ. ಹಾಂ,
ಅವ್ರು ಕೊಡೋರು ಡಸ್ಟ್ಬಿನ್ ಕೊಡ್ಬೇಕು, ತಗೊಳಮ್ಮ.
ಇಲ್ಲೆಲ್ಲ ಅಡುಗೆ ಸ್ವೀಟು, ಅಡುಗೆ ಮಾಡೋದು ಎಲ್ಲ.
ಓಕೆ. ಹಾಂ, ಯಾಕೆ ಸರ್ ಈ ಸಲ ಜಾಗ ಚೇಂಜ್ ಮಾಡ್ಬಿಟ್ಟಿದ್ದೀರಲ್ಲ?
ಜಾಗ ಅಂದರೆ ಅಲ್ಲಿ ಇಲ್ಲ, ಅಲ್ಲಿ ನಮ್ಮ ಮನೆ ಹತ್ರ ನಾವು ರೆಗ್ಯುಲರಾಗಿ ಅಲ್ಲೇ ಮಾಡಿಸ್ತಾ ಇದ್ದಿದ್ದು.
ಸಾಕಾಯ್ತಾ ಇರಲಿಲ್ಲ? ಹಾಂ,
ಅಲ್ಲೆಲ್ಲ ಮನೆ ಕಟ್ಟಿದ್ದಾರೆ, ಶೆಡ್ ಹಾಕಿದ್ದಾರೆ, ಅಲ್ಲಿ ಅಕ್ಕಪಕ್ಕವ್ರಿಗೆಲ್ಲ ತೊಂದರೆ ಆಗುತ್ತೆ ಅಂತೇಳಿ ಇಲ್ಲಿಗೆ ಶಿಫ್ಟ್ ಮಾಡಿದ್ವಿ.
ಓಕೆ ಓಕೆ.
ಮತ್ತು ಇಲ್ಲಿ ಊಟಕ್ಕೆ ಕೌಂಟ್ರುಗಳು ಇದೆಲ್ಲ ಇವರು ತರಕಾರಿ ಎಲ್ಲ ಮಾರ್ತಾ ಇದ್ದಾರೆ, ಆ ಕಡೆ ಎತ್ಕೊತಾರೆ.
ಹಾಂ, ನಿಮ್ಗೆ ಇವಾಗ ತುಂಬ ಈಸಿ ಆಯಿತು ಅನ್ಸುತ್ತಲ್ವ ಇಷ್ಟು ದೊಡ್ಡದಾಗಿರೋದಕ್ಕೆ ಜಾಗ?
ಹಾಂ, ಈಸಿ ಆಯಿತು. ಅದಕ್ಕೆ ಈ ಸತಿ ಎಲ್ಲ ರೆಡಿ ಮಾಡಿಸಿರೋದು.
ಹಾಂ
ಆ ಕಡೆ ಬ್ಲಡ್ ಕ್ಯಾಂಪ್ ನಡೀತದೆ, ಮತ್ತು ಈ ಕಡೆ ಎಲ್ಲ.
ಹಾಂ ಸರ್, ಏನು ಸರ್ ಈ ಲೆವೆಲ್ಗೆ ಎಲ್ಲ ಕಡೆ ಪೋಸ್ಟರ್ ಹೊಡ್ಸಿದ್ದೀರಲ್ಲ, ಅದು ಏನು ಸಮಾಚಾರ?
ನಾನು ಓಡಿಸಿಲ್ಲ ಮೇಡಮ್ ಅವರು, ಯಾರೋ ಹುಡುಗರು, ಸಂಘದ ಹುಡುಗರು ಹಾಕ್ಕೊಂಡವ್ರೆ.
ಮತ್ತು ಯಾರು ಸರ್ ಇದಿಷ್ಟು? ಹಾಂ, ಇಷ್ಟೊಂದು ಇದು ಬ್ಯಾರಿ, ಇದು ಬೊಕ್ಕೆ ಸಿಸ್ಟಮಾ?
ಅದೇ ಬಫೆ ಸಿಸ್ಟಮ್ಮು.
ಹಾಂ,
ಹಿಂಗೆ ಹೋಗಿ ಆ ಕಡೆಯಿಂದ ಬರ್ತಾರೆ, ಮತ್ತು ಆ ಕಡೆ ಎಲ್ಲ ಟೇಬಲ್ ಹಾಕ್ಕೊಂಡು ಊಟ ಇಟ್ಕೊತಾರೆ.
ಓಕೆ.
ಎಲ್ಲ ಅಲ್ಲಿಂದ ನಿಂತ್ಕೊಂಡು ಸರ್ವ್ ಮಾಡ್ತಾರೆ, ಮತ್ತು ಇಲ್ಲಿ ಬಂದು ಎಲ್ಲ ತಿನ್ಕೊಂಡು ನಿಂತ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ, Thank you sir. ಹಾಂ, thank you, thank you.
okay.